ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ welcome to K B R Enterprises. ನೀವೇನಾದ್ರೂ ನಿಮ್ಮ ಮನೆಗೆ ಫಿಫ್ಟಿ ಫೈವ್ ಇಂಚ್ ಟಿವಿ ನೋಡ್ತಾ ಇದ್ದೀರಾ, ಹಾಗೆ ಬ್ರಾಂಡ್ ಅಲ್ಲಿ ನೋಡ್ತಾ ಇದ್ದೀರಾ, ನೀವು ಇಲ್ಲಿ ಗಮನಿಸ್ತಾ ಇರಬಹುದು L G fifty five inch four K WebOS TV. ಹಾಗೆ ಮಾಡೆಲ್ ನಂಬರ್ ಕೂಡ ಗಮನಿಸ್ತಾ ಇರಬಹುದು U A eight three double zero ಅಂತ ಬರುತ್ತೆ. ಲೇಟೆಸ್ಟ್ ಮಾಡಲ್ ಈಗ ಲಾಂಚ್ ಆಗಿ ನಿಮ್ಗೆ ಕೇವಲ ಒಂದರಿಂದ ಒಂದೂವರೆ ತಿಂಗಳಾಗಿರ್ಬೋದು. With all inbuilt A I feature with H D R ten pro ಅಂತ ಬರುತ್ತೆ. ಪಿಕ್ಚರ್ ಕ್ವಾಲಿಟಿ ಮಾತ್ರ ಆಸಮ್, ಎಲ್ಲ ವಿತ್ ಎ ಐ ಫೀಚರ್ ಇಂದಾನೆ ವರ್ಕ್ ಆಗುತ್ತೆ. ಹಾಗೆ ಸ್ಪ್ಲಿಟ್ ಸ್ಕ್ರೀನ್ ಟೆಕ್ನಾಲಜಿ ಕೂಡ ಇದೆ. ನಿಮ್ಗೆ ಒಂದ್ ಕ- ಒಂದ್ ಸ್ಕ್ರೀನ್ ಅಲ್ಲಿ ಜೀ ಕನ್ನಡ, ಇನ್ನೊಂದ್ ಸ್ಕ್ರೀನ್ ಅಲ್ಲಿ ಕಲರ್ಸ್ ಕನ್ನಡ, ಎರಡು ಒಟ್ಟಿಗೆ ಸಹ ನೋಡಬಹುದು with split screen with H D R ten pro with ಬೆಂಕಿ ಪಿಕ್ಚರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೆ ಫ್ಲಿಪ್ಕಾರ್ಟ್, ಅಮೆಝಾನ್ ಅಲ್ಲಿ ಕೂಡ ಲಾಂಚ್ ಆಗಿಲ್ಲ. ವಿತ್ ಲೇಟೆಸ್ಟ್ ಮಾಡಲ್ ಇಲ್ಲಿ ಗಮನಿಸ್ತಾ ಇರ್ಬೋದು. ಮ್ಯಾನುಫ್ಯಾಕ್ಚರಿಂಗ್ ಮಂತ್ ಕೂಡ ನೋಡಿ, ಟೆಂತ್ ಜೂನ್ ಟ್ವೆಂಟಿ ಫೈವ್, ಇನ್ನು ಒಂದ್ ತಿಂಗಳು ಆಗಿಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗಿ. ಹಾಗೆ ಎಂ ಆರ್ ಪಿ ಗಮನಿಸ್ತಾ ಇರ್ಬೋದು, ಎಪ್ಪತ್ತ ಎಂಟು ಸಾವಿರದ ಒಂಬೈನೂರ ತೊಂಬತ್ತಿದೆ. ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸಸ್ ಅಲ್ಲಿ ನಿಮ್ಗೆ ಇನ್ನು ಎಲ್ ಜಿ ವೆಬ್ಸೈಟ್ ಅಲ್ಲಿ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತು, ಆಲ್ಮೋಸ್ಟ್ ಐವತ್ತೊಂಬತ್ತು ಸಾವಿರ ಡಿಸ್ಪ್ಲೇ ಡಿಸ್ಪ್ಲೇ ಮಾಡಿದೆ. ಆದ್ರೆ ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸ್ ಅಲ್ಲಿ ಕೇವಲ ನಿಮ್ಗೆ ಐವತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವಿ. ಬರೀ ಟಿವಿ ಮಾತ್ರ ಅಲ್ಲ, ಟಿವಿ ಜೊತೆಗೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಒಂದು ಹೆವಿ ಡ್ಯೂಟಿ ವೋಲ್ಟೇಜ್ ಸ್ಟೆಬಿಲೈಸರ್ ಕೊಡ್ತಾ ಇದೀವಿ. ಹಾಗೆ ಒಂದು ಹೋಮ್ ಥಿಯೇಟರ್ ಕೊಡ್ತಾ ಇದೀವಿ ವಿತ್ ಒಂದು ವರ್ಷ ಗ್ಯಾರಂಟಿ ಒಂದಿಗೆ. ನಿಮ್ಗೆ ಹೋಮ್ ಥಿಯೇಟರ್ ಬೇಡ ಅಂದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಒಂದು Green Chef six hundred watt with three years warranty, ಒಂದು ಮಿಕ್ಸರ್ ಗ್ರೈಂಡರ್, ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ಪರ್ಚೇಸ್ ಮಾಡಬಹುದು. ಲಿಮಿಟೆಡ್ ಸ್ಟಾಕ್ ಅಲ್ಲಿ ಅವೈಲಬಲ್ ಇದೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಅಡ್ರೆಸ್ ವಿಚಾರಕ್ಕೆ ಬಂದ್ರೆ ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸ್ ಅಲ್ಲಿ Tiptur ಇನ I B circle ಇಂದ ಟುವರ್ಡ್ಸ್ ಆಲ್ಕುರ್ಕೆಗೆ ಹೋಗೋ ರೋಡ್ ಅಲ್ಲಿ ಒಂದು ಗ- ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನ ಆಪೋಸಿಟ್ ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸ್ ಅಂತ ಲೊಕೇಟ್ ಆಗಿದೆ.